X M eight power ತೋರಿಸುವಂಥ ಟೈಮ್ ಬಂದಿದೆ ಮಚ್ಚಿ. ಲಾಸ್ಟ್ round one versus four. Okay, ಅರವತ್ಮೂರು ಏಟು ಒಂದು ನಾಲ್ಕು ಆಯಿತು. ಇನ್ನೊಬ್ಬ ಇದ್ದಾನೆ, ಎರಡು ನಾಲ್ಕು ಮಚ್ಚಿ. ಇಲ್ಲಿ ಮೂರನೇ ಅವನಿದ್ದಾನೆ, ಮೂರು ನಾಲ್ಕು. ಲಾಸ್ಟ್ ಒಬ್ಬ ಉಳ್ದಾನೆ, ಲಾಸ್ಟ್ ಒಬ್ಬ ಉಳ್ದಾನೆ. ಏ ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು, ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದೀವಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಇಳಿಯೋದೇ ಪೀಕಲ್ಲಿ. ಓಕೆ, ನನ್ನ ಜೊತೆ ಇದ್ದಾರೆ ಸುಜಯ್, ಮಿಥುನ್ ಹಾಗೆ ಡಾರ್ಕ್ ವೈಟಿ ಅಂತ. ಓಕೆ, ನಾ ಇಳಿಯುವಂಥ ಪ್ಲೇಸಲ್ಲಿ ಆಲ್ರೆಡಿ ಒಂದು ಸ್ಕ್ವಾಡ್ ಬಂದದ. ಇಳಿದ ತಕ್ಷಣ ನನಗೆ ಮಿನಿ ಯೂಸಿ ಜೊತೆಗೆ ಇಲ್ಲಿ ಯಾವುದೋ ಬಿಜಾನ್ ಗನ್ ಸಿಕ್ತು ಮಚ್ಚಿ. ಓ, ಇಲ್ಲಿ ಪಿ ನೈಂಟಿ ಐತೆ, ಪಿ ನೈಂಟಿ ಎತ್ಕೊಳ್ತೀವಿ. ಆಲ್ರೆಡಿ ಇಲ್ಲಿ ಸುಜಯ್ ಫೈಟ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಸುಜಯ್ ತಲೆ ಮೇಲೆ ಫೈರಿಂಗ್. ಓಕೆ, ಲೋಬ ಎನಿಮಿದಾನೆ. ಬ್ಯಾವರ್ಸಿ ಟ್ವಿಸ್ಟರ್ ಒಂದು ನನ್ನೊಂದು ಕಿಲ್ ಕದ್ದ. ನಾನು ಬೊಲ್ಲು ಬಾಡಿ ಬಾಡಿ ಕೊಟ್ಟಿದ್ದೆ ಮಚ್ಚಿ. ಒಂದೆರಡು ಬುಲೆಟ್ ಹೊಡೆದ ಅನ್ಸುತ್ತೆ, ಎರಡು ಬುಲೆಟ್ ಹೊಡೆದು ನನ್ನೊಂದು ಕಿಲ್ ಕದ್ದ. ಹಾಗೆ ಆಚೆಯಿಂದ ಒಂದು ಟೀಮೇಟ್ ಏನೋ ರಶ್ ಹೊಡೆದ. ಆ ಟೀಮೇಟ್ಗೆ ಎರಡು ರೆಡ್ ನಂಬರ್ ಬಿತ್ತಲ್ಲ ಮಚ್ಚಿ, ಸೈಕ್ ಮಾತ್ರ. ಓಕೆ, ಆ ಟೀಮೇಟ್ ನಾಕ್ ಆದ ನನ್ನ ಕಿಲ್ ಎತ್ಕೊಂಡ್ಬಿಡುತ್ತಾ. ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗತ್ತೆ. ಹಾಗೆ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪೀಕಲ್ಲಿ ಜಾಸ್ತಿ ಎನಿಮಿಗಳೇನು ಬಂದಿರಲಿಲ್ಲ ಮಚ್ಚಿ, ಖಾಲಿ ಒಂದೇ ಒಂದು ಸ್ಕ್ವಾಡ್ ಬಂದಿತ್ತು. ಅದರಲ್ಲಿ ಸುಜಯ್ನೇ ಎರಡು ಜನನ ಸೀದಾ ಮನೆಗೆ ಕಳಿಸಿದ್ದಾನೆ. ನನಗೊಂದು ಕಿಲ್ ಸಿಕ್ಕಿದೆ, ಇನ್ನೂ ಒಬ್ಬನೇ ಏನೋ ಉಳ್ಕೊಂಡವನೆ. ಸುಜಯ್ ತಲೆ ಮೇಲೆ ಪುಷ್ಟೆಪ್ ಮಚ್ಚಿ, ಸುಜಯ್ ತಲೆ ಮೇಲೆ ಪುಷ್ಟೆಪ್ಪು. ಓಕೆ, ಅದೇ ನಾ ಮೂರು ಜನ ಕ್ಲಿಯರ್ ಆಗಿದ್ರು, ಒಬ್ಬ ಒಬ್ಬ ಉಳ್ಕೊಂಡಿದ್ದ, ಅವನೇ ಅನ್ಸುತ್ತೆ ಮೋಸ್ಟ್ಲಿ. ಇವಾಗ ಓಕೆ ಓಕೆ ಓ ಅಂತ ಮೇಲೆ ಓಡಿ ಹೋಗ್ತಿದ್ದಾನೆ ಮಚ್ಚಿ. ಅರೇ, ಎಕ್ಸಮೇಟ್ ಯಾಕೆ ವರ್ಕೌಟ್ ಆಗ್ತಿಲ್ಲಲ್ಲ ಗುರು. ಅಯ್ಯಯ್ಯ ಅಯ್ಯ, ಬ್ಯಾವರ್ಸಿ ಸುಜಯ್ ಮತ್ತೊಂದು ಕಿಲ್ ಕದ್ದ ಗುರು. ನಂದು ಟೋಟಲ್ ಎರಡು ಕಿಲ್ ಕದ್ದ ಬ್ಯಾವರ್ಸಿ. ಓಕೆ, ಇಲ್ಲಿ ಅವರ ಟೀಮ್ ಏ ಇವ್ನು ನಾಕ್ ಆದದಲ್ಲ ಮಚ್ಚಿ, ರಿವೈವ್ ಮಾಡಿ ಬಂದ ಅನ್ಸುತ್ತೆ ಮೋಸ್ಟ್ಲಿ. ಓಕೆ, ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇಲ್ಲಿಂದ ಸೀದಾ ಸೀದಾ ಪಯಣ ಬಳಸ್ತಾ ಇದ್ದೀನಿ ಗುರು ನೆಕ್ಸ್ಟ್ ಎನಿಮಿಗಳಿರೋ ಕಡೆಗೆ.
ಹ್ಞೂ ಫಸ್ಟ್
ಮಚಿ ಪೀಕಲ್ಲಿ ಯಾರು, ಅಯ್ಯಯ್ಯ, ಪೀಕಲ್ಲಿ ಯಾರು ಎನಿಮಿಗಳಿಲ್ಲ ಅಂತ ಪೋಚನ ಕಡೆಗೆ ಹೊರಟಿದ್ದೆ. ನೋಡಿದ್ರೆ ಹಿಟ್ ಲಿಸ್ಟ್ ಬಂತು.
ಬರ್ತ್ಯಾ?
ಅದು ಹಿಟ್ ಲಿಸ್ಟ್ ಪೋಚನ ಕಲ್ಲಿ ಬಿದ್ದಿತ್ತು ಫಸ್ಟಿಗೆ. ಈಗ ನೋಡಿದರೆ ಇದ್ಯಾವುದಾದ್ರು ವುಡನ್ ಹೌಸ್ ಹತ್ರ ಇದ್ದಾನೆ.
ಏ ನಿಮಗೆ ಬಂದಕ್ಕಲ್ಲ ಬಾ ಬಾ ಬಾ.
ಅದು ಎಲ್ಲಿ ಅಂತಂದ್ರೆ ಪೀಕಿಂದ ಪೀಕ್ ಮತ್ತು ಕೋಟ ಮಧ್ಯದಲ್ಲಿ.
ಹ್ಞೂ ಅಟ್ಲೀಸ್ಟ್ ನನ್ನನ್ನು ಹೊಡ್ಕೊಂಬರ್ತಾವೇನೋ.
ಓಕೆ, ನನ್ನ ಕಡೆನೇ ಬರ್ತಾವನೆ. ಹಿಟ್ ಲಿಸ್ಟ್ ಯಾರ ಮೇಲೆ ಬಿದ್ದದಂತ ಗೊತ್ತಿಲ್ಲ ಮಾತ್ರ, ಯಾರು ಮಾಡಿದಂತನೂ ಗೊತ್ತಿಲ್ಲ. ಇವನು ಎಲ್ಲಿದ್ದಾನಂತ ಗೊತ್ತಾಗ್ತಿಲ್ಲಲ್ಲ ಮಚ್ಚಿ. ಹಿಟ್ ಲಿಸ್ಟ್ ಅವನು ಮೋಸ್ಟ್ಲಿ ವುಡನ್ ಹೌಸ್ ಒಳಗಡೆ ಏನಾರು ಇದ್ದಾನ?
ಆ ಉಡನ್ ಹೌಸ್ ಒಳಗಡೆ ಇದ್ದಾನೆ, ಉಡನ್ ಹೌಸ್.
ಒಂದು ನಿಮಿಷ ಮಚ್ಚಿ, ಮಾತಾಡ್ಸ್ಕೊಂಬರುವ. ವುಡನ್ ಹೌಸ್ ಒಳಗಡೆ ಇದ್ದಾನೆ, ಇಲ್ಲಿ ಕಲ್ಲಿಂದ ಹಿಡಿದ ನನಗೆ ಗೊತ್ತಾಗ್ತಿಲ್ಲ ಮಾತ್ರ. ಅಯ್ಯಯ್ಯೋ, ನಂತ ಹೆಲ್ಮೆಟ್ ಆರೋಯ್ತು ಮಚ್ಚಿ. ಓ ಪಿ ಮಚ್ಚಿ, two nine two hundred and nine ಏನು ಹೆಡ್ ಶಾಟ್ ಬಿತ್ತು ಮಚ್ಚಿ ಅವನಿಗೆ, ಸೈಕ ಮಾತ್ರ.
ಹೇಳಿ ಬ್ರೋ ಹೇಳಿ.
ಅಂತ ನನ್ನ ಹೆಲ್ಮೆಟ್ ಅವನು ಹಾರಿಸಿದ, ಅವನ ಹೆಲ್ಮೆಟ್ ನಾನು ಹಾರಿಸಿದೆ, ಅವನನ್ನು ಸೀದಾ ಲಾಬಿ ಕಳಿಸಿದೆ ನಾನು.
ನನ್ನ ಫಸ್ಟ್ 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 ಬ್ರೋ.
ಇಲ್ಲಿಗೆ ನನ್ನ ಎರಡನೇ ಕಿಲ್ ಕೂಡ ಕನ್ಫರ್ಮ್ ಆಯಿತು ಗುರು.
ಹ್ಞೂ
ಸ್ಕ್ವಾಡ್ ಆಡ್ಬೇಕಾದ್ರೆ ಇದು ಒಂದು ಪ್ರಾಬ್ಲಮ್ ಗುರು, ಏನಪ್ಪ ಅಂದರೆ ಜಾಸ್ತಿ ಎನಿಮಿಗಳು ಸಿಗಲ್ಲ, ಸಿಕ್ಕರು ನಮ್ಮ ಟೀಮೇಟ್ಸ್ಗಳು ಬಿಡಲ್ಲ.
ಸುಮ್ಮನೆ ಏ ಮಾರ್ರೆ.
ಓಕೆ, ಇಲ್ಲಿಗೆ ಎರಡು ಕಿಲ್ ಅಷ್ಟೇ ಆಗಿರೋದು ನೋಡ್ದಿರ್ಬೋದು ನಿಮ್ಗೆ. ಆಲ್ರೆಡಿ ಲಾಬಿಯಲ್ಲಿ ಹತ್ತು ಜನ ಹೊಗೆ ಹಾಕಿಸ್ಕೊಂಡವ್ರೆ, ನಲ್ವತ್ತು ಜನ ಅಷ್ಟೇ ಉಳ್ಕೊಂಡವ್ರೆ. ಅದರಲ್ಲಿ ಬರೀ ನಂಗೆ ಎರಡೇ ಎರಡು ಕಿಲ್ ಸಿಕ್ಕಿರೋದು. ಮರ ಹತ್ರ ಅವನ ನಿಂತ್ಕೊಂಡವನೆ. ಓ ಪಿ ಮಚ್ಚಿ, ಓ ಪಿ. ಓ, ನಾ XM eight ಬಿಟ್ಟಿದ್ದೇನೆ ಮಚ್ಚಿ. ಸಿ, ನಾನು ಏಕೆ ತಗೊಂಡಿದ್ದೇನೆ ಅದೇ ನೋಡಿದ, XM ಏಟ್ಗೆ ಯಾವಾಗ ಫೋರ್ ಎಕ್ಸ್ ಹಾಕಿದೆ ಅಂತ ನೋಡ್ತಾ ಇದ್ದೆ ನಾನು. ಓಕೆ, ಅಂತಮ್ಮ ಸರಿ ಡ್ಯಾಮೇಜ್ ಅವನೇ. ಓಕೆ, ಇವನಿಗೂ ಒಂದು ರೆಡ್ ನಂಬರ್ ಬಿತ್ತು. ಅಂತಮ್ಮ ಸೀದಾ ಹೊಗೆ ಹಾಕಿಸ್ಕೊಂಬಿಟ್ಟ. ಇಲ್ಲಿಗೆ ನನ್ನ ಮೂರು ಕಿಲ್ ಓಡ್ ಕಂಪ್ಲೀಟ್ ಆಯಿತು ಮಚ್ಚಿ. ನಾನು XM eight ಬಿಟ್ಟೆ. ಈ match full X M eight use ಮಾಡೋ ಅಂದ್ಕೊಂಡಿದ್ದೆ, ನೋಡಿದ್ರೆ ಏಕೆ ನಂಗೆ ಸಿಕ್ಕಿರೋದು ನನಗೆ ಗೊತ್ತೇ ಇಲ್ಲ.
ಆಂಡ್ ಆಂಡ್ ಒರಿ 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 ತಿಕ್ಕೊಂದಿದ್ದಾರೆ ಬೋರಪ್ಪ ಮಾರ್ರೆ.
ನಮ್ಮ ಟೀಮೇಟ್ ಮತ್ತೆ ಹಿಟ್ ಲಿಸ್ಟ್ ಮಾಡಿದ್ರಲ್ಲ ಗುರು. ಓಕೆ, ಹಿಟ್ ಲಿಸ್ಟ್ ಮತ್ತೆ ವಾಪಸ್ ಸೇಮ್ ಉಡೋನ್ ಹೌಸ್ ಹತ್ರನೇ ಬಿತ್ತ? ಇಲ್ಲ, ಅವ್ನು ಪಿ ಕಡೆ ಹೋಗ್ ಹೋಗ್ತಾ ಇದ್ದಾನೆ. ನಾನು ಸೀದಾ ಸೀದಾ ವಾಪಸ್ ಪಿ ಕಡೆ ಪಯಣ ಬಳಸ್ತಾ ಮಚ್ಚಿ.
ಡಾರ್ಕ್ ವೈಟ್ ಧರ್ಮ.
ಟೀಮೇಟ್ಗಳು ಈ ಥರ ಸೀರಿಯಸ್ ಫೈಟ್ ಮಾಡ್ಬೇಕಾದ್ರೆ ಕಿಲ್ ಕದೀದು ಹೇಗಂತ ಹೇಳ್ಕೊಡ್ತಾ ನೋಡಿ. ಈಗ ನೋಡಿ, ಅಂತಮ್ಮನವ್ರು ಇಬ್ಬರು ಸರಿಯಾಗಿ ಹೊಡಿತಾ ಇದ್ದಾರೆ. ಅವ್ನು ಸ್ವಲ್ಪ ಹೊರಗಡೆ ಬರ್ತ ಬಂದರೆ ಈಗ ಅಷ್ಟೇ ಒಂದು ಕತೆ. ಒಂದು ಬಿತ್ತು, ಒಂದು ಬುಲೆಟ್ ಬಿತ್ತು. ಅಯ್ಯೋ, ಇನ್ನೂ ಒಂದು ಸ್ವಲ್ಪ H P. O P O P O P O P ಸರಿಯಾಗಿ ಹುರ್ಕೊಂಡ ಸುಜಯ್ ಮಾತ್ರ.
ಯಾ
ಆಗದಿಂದ ಇಬ್ರು ಅವನು ಮತ್ತೆ ಡಾರ್ಕ್ ವೈಟ್ ಇಬ್ರು ಸೇರಿ ಹೊಡಿತಾನೆ ಅವ್ರೆ, ಹೊಡಿತಾನೆ ಅವ್ರೆ, ಹೊಡಿತಾನೆ ಅವ್ರೆ. ನಾ ಜಾಸ್ತಿ ಇಲ್ಲ, ಏನಪ್ಪ ಅಂದ್ರೆ ಖಾಲಿ ಒಂದು ಐವತ್ತು ಐವತ್ತು ಎಚ್ ಪಿ ಅಷ್ಟೇ ಕೊಟ್ಟಿರೋದು ಮಚ್ಚಿ.
ಸುಜಯ್ ಸುಜಯ್ ಇಲ್ಲಿ ಪೆಟ್ಟಾಗ್ತಿದೆ ಬಾಬಾ, ಜಿಪ್ ಲೈನ್ ಜಿಪ್ ಲೈನ್ ಹತ್ರ ಪೆಟ್ಟಾಗ್ತಿದೆ ಬಾಬಾ.
ಈ ಟೀಮೇಟ್ಸ್ಗಳದ್ದು ಕಿಲ್ ಕದಿಯೋದ್ರಲ್ಲಿ ಇರೋ ಮಜನೇ ಬೇರೆ. ಓಕೆ, ಇಲ್ಲಿ ಅವನೊಬ್ಬ ಜಿಪ್ಲೈನಲ್ಲಿ ಫೈಟ್ ಮಾಡ್ತಾ ಇದ್ದ. ಅಂತ ಮನಿಗೆ ಸರಿಯಾಗಿ ಐವತ್ತು ಹೆಡ್ ಬಿದ್ದದ. ಅಯ್ಯೋ, ಜಿಪ್ಲೈನಲ್ಲಿ ಓಡಿ ಹೋದ ಮಚ್ಚಿ ಅವನು.
ಅವನು ಹೋದ.
ಶಿಟ್. ಜಿಪ್ಲೈನಲ್ಲಿರೋನ್ನ ಹೊಡಿಯೋಣಂತ ಹೋದೆ, ನೋಡಿದ್ರೆ ಸುಜಯ್ ತಿಂದು ಹಾಕಿದ್ದ. ಆದ್ರೆ ಇಲ್ಲಿ ಯಾರೋ ಒಬ್ಬ ಅಂತಮ್ಮ ಹೊಡಿತಾ ಇದ್ದ ಮಚ್ಚಿ, ಯಾರಿಗೂ ಹೊಡಿತಿದ್ದ ಅಂತ ಗೊತ್ತಿಲ್ಲ. ಹಾಗಾಗಿ ಅವನ ಮೇಲೆ ಸೀದಾ ಸೀದಾ ಫೈರ್ ಮಾಡಿದೆ. ಜಾಸ್ತಿ ಏನಿಲ್ಲ ಮಚ್ಚಿ, ಒಂದು ಐವತ್ತು ಎಚ್ ಪಿ ಬಿತ್ತು.
ಅವನಿಗೆ ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ಹೌದಾ ಬೇಜಾರಪ್ಪ.
ಅಷ್ಟೊತ್ತು ಅಷ್ಟಕ್ಕೆ ವಾಲ್ ಹಾಕೊಂಡ್ಬಿಟ್ಟ ಅಂತಮ್ಮ ವಾಪಸ್. ಏ, ಇವನು ಯಾನೋ ಇನ್ನೊಬ್ಬ ಬಂದ ಮಚ್ಚಿ, ಇನ್ನೊಬ್ಬ ಬಂದ. ಏ, ಸ್ಕ್ವಾಡ್ ಕರ್ಕೊಂಬಂದ ಗುರು. ಸರಿ ಡ್ಯಾಮೇಜ್ ಕೊಡ್ತಾವನೆ, ಸ್ಕ್ವಾಡ್ ಕರ್ಕೊಂಬಂದವನೆ.
ದೂರಡೋರಿಲ್ಲ
ಉಡೋಣ ಹತ್ರ ಇನ್ನೊಬ್ಬ ಇದ್ದಾನೆ, ಉಡೋಣ ಹತ್ರ ಬಂದ. ಅವನಿಗೂ ಸ್ವಲ್ಪ ಡ್ಯಾಮೇಜ್ ಬಿತ್ತು. ತಗೋ ಮಚ್ಚ. ಅಯ್ಯೋ, ಹೊಡ್ದ ಗುರು. ಶೇಟ್, ನಾನು ಏಕೆ ತಗೊಂಡ್ಬಿಟ್ಟಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. XM eight ತಗೊಂಡಿದ್ರೆ ವರ್ಕೌಟ್ ಆಗಿರೋದು. Welcome back ಗುರು, ಮತ್ತೆ ರಿವೈವ್ ಬಂದಿದ್ದೇನೆ. ನನ್ನ ಮುಂದೆ ಒಬ್ಬ ಎನಿಮಿದಾನೆ. ಓಕೆ, ಅಂತ ಮನೆಗೆ ಎರಡು ರೆಡ್ ನಂಬರ್ ಬಿದ್ದದು. ಓಹೋ ಹೋ ಹೋ, ಸೋನಿಯಾ ಕ್ಯಾರೆಕ್ಟರ್ ಹಾಕಿದ್ದ. ಓಕೆ, ನಾನು ಇಲ್ಲಿ ಅವನೊಬ್ಬ ಸೋಲೋ ಡೇರ್ ಇದ್ದ ಮಚ್ಚ. ಅವ್ನು ಹೊಡೆದ್ರೆ ನಮ್ಮ ಟೀಮೇಟ್ ಹೊಡೆದ್ರೆ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲ ಬೇರೆ ಯಾರು ಹೊಡೆದ್ರೆ ಗೊತ್ತಿಲ್ಲ.
ನನಗೆ.
ಓ ಅಂತಮ್ಮ, ಗಾಡೀಲಿ ಬರ್ತೀಯಲ್ಲ, ಗಾಡೀಲಿ ತಗೋ ಮಚ್ಚ ತಗೋ. ಫುಲ್ ಬಾಡಿ ಬಾಡಿ ಶಾಟ್ ಹೊಡೆದ ಮನೆ ಕಳಿಸಿದೆ ಮಚ್ಚ ಅವನ್ನ. ಹೋಗ ಇಲ್ಲಿ ಏನಾಯ್ತು ಅಂದ್ರೆ ಮಚ್ಚಿ, ನಾನು ರಿವೈವ್ ಕುಟ್ಕೊಂಡ್ ಬಂದೆ, ನೋಡಿದ್ರೆ ನಮ್ಮ ಟೀಮೇಟ್ಗಳ ವಾಯ್ಸಿ ಹೊಗೆ ಹಾಕ್ಸ್ಕೊಂಡದ. ಒಬ್ರೊಬ್ರು ಮಾತಾಡೋದು ಕೇಳಿಸ್ತಿಲ್ಲ ಮಚ್ಚಿ, ಬರೀ ನಂದು ಒಬ್ಬಂದೇ ವಾಯ್ಸ್ ಕೇಳಿಸ್ತಾ ಇತ್ತು. ನಾನು ಹಲೋ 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 ಅಂತ ಸಾಕಾಗೋಯ್ತು. ಒಬ್ಬೊಬ್ಬ ಮಾತಾಡ್ತಿಲ್ಲ. ಮೋಸ್ಟ್ಲಿ ಅದು ಗೇಮಲ್ಲಿ ಗ್ಲಿಚ್ ಆಗುತ್ತೆ ಅಪರೂಪಕ್ಕೆ, ನಿಮಗೆಲ್ಲ ಗೊತ್ತಿದೆಯಲ್ಲ. ಓಕೆ, ಇಲ್ಲಿ ಎನಿಮಿದಾರೆ. ಒಂದು ನಿಮಿಷ ಒಂದು ನಿಮಿಷ ಮಚ್ಚಿ.
ಎಲ್ಲಿಗೆಲ್ಲ ಹೋಗ್ತಿದ್ದೆ ಅವಂಗು? ಅಯ್ಯೋ, ಒನ್ ಫೋರ್ಟಿ ಏಟ್ ಏಟ್ ಬಿತ್ತು. ಇನ್ನೊಬ್ಬ ರೈಟ್ ಸೈಡ್ ಒಬ್ಬ ಏನಿದ್ದಾನೆ. ಒಂದೇ ಒಂದು ಬುಲೆಟ್ ಹೊಡೆದಿದ್ದೆ ನಾನು, ಹೊಡಿಬೋದಿತ್ತು ಅನ್ಸುತ್ತೆ ಮಚ್ಚಿ. ಸೇ ಸುಮ್ಮನೆ ವಾಲ್ ಹಾಕೊಂಡಿದ್ದೆ. ಇನ್ನೂ ಒಂದು ಬುಲೆಟ್ ಹೊಡೆದಿದ್ರೆ ಹೊಗೆ ಹಾಕಿಸ್ಕೊಂಡಿರೋನು. ಓಕೆ, ಅವನಿಗೆ ಓಪನ್ ಬಂದೇ ಬರ್ತಾನೆ. ಎಲ್ಲಿಗೆ ಹೋಗ್ತಾನೆ? ಇಲ್ಲಿ ಲೆಫ್ಟ್ ಸೈಡ್ ಒಂದು ನಾಕ್ ಮಾಡಿದ್ದೇನೆ. ಓಕೆ, ಅಲ್ಲಿ ದೂರದಲ್ಲಿ ಒಬ್ಬ ಬರ್ತಾನೆ. ಓ, ಎಕ್ಸ್ ಎಮ್ ಏಟಲ್ಲಿ ಏನು ಬಿತ್ತು ಮಚ್ಚಿ? ಇಲ್ಲಿ ನಾನು ಲೆಫ್ಟ್ ಸೈಡಲ್ಲಿ ಯಾರೋ ನಂಗೆ ಫೈರ್ ಮಾಡ್ತಾಯಿದ್ರು. ಓಕೆ, ನನ್ನ ಟೀಮೇಟ್ ಸುಜೆ ಹೊಗೆ ಹಾಕಿಸ್ಕೊಂಡ, ಸುಜೆ ಹೊಗೆ ಹಾಕಿಸ್ಕೊಂಡವರು. ಹೀಲ್ ಆಗ್ತೆ ಸರಿಯಾಗಂತೂ ಸರಿಯಾಗಿ ಡ್ಯಾಮೇಜ್ ನನಗಂತೂ ಬಿದ್ದದ್ದು ಎರಡು ನಾಲ್ಕಾಗಿ. ಓಕೆ, ಒಂದು ಕಿಲ್ ಸಿಕ್ತು ಎರಡು ನಾಲ್ಕಲ್ಲಿ. ನಮ್ಮ ಟೀಮೇಟ್ ಇನ್ನೊಬ್ಬ ಹೋಗಿ ಹಾಕಿಸ್ಕೊಂಡ. ಓಕೆ, ನಂದು ಎರಡು ಕಿಲ್ ಸಿಕ್ತು ಇಲ್ಲಿಗೆ. ಏ, ಅವ್ನು ಸತ್ತ ಅನ್ಸುತ್ತೆ ಮಚ್ಚಿ. ಇಲ್ಲಿ ಕಂಪೌಂಡಲ್ಲಿ ಕೂತಿದ್ದಲ್ಲ ಅವ್ನು ಹೊಗೆ ಹಾಕಿಸ್ಕೊಂಡು ಅನ್ಸುತ್ತೆ ಮೋಸ್ಟ್ಲಿ ಮಚ್ಚಿ. ನೋಡ್ತಾ ನೋಡ್ತಾ ನಮ್ಮ ಟೀಮೇಟಲ್ಲಿ ಹೊಗೆ ಹಾಕಿಸ್ಕೊಂಡವ್ರೆ. ಓಕೆ, ಇಲ್ಲಿ ಅವನು ಫೈಟ್ ಮಾಡ್ತಾನೆ. ಓಕೆ, ಅವ್ನಿಗೆ ಏಟ್ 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 ಬಿದ್ದದು. ಅದು ಯಾವ ವರ್ಷ ವಾಲ್ ಹಾಕೊಂಡ ಗುರು. ಓಯ್, ಏನು ರೆಡ್ಡು? ಇನ್ನೊಬ್ಬ ಬಂದ. ಏ, ಡಿಮಿಟಿ ಹಾಕಿದ್ದ ಗುರು ಅವನು, ಬೋಳಿ ಮಗ. ಓಕೆ, ಅವನು ಅವನು ಸೋನಿ ಅದ, ಸೋನಿ ಅದ, ಸೀದಾ ರಶ್ ಹೊಡಿತ ಸೋನಿಯಾಗ ಅವನು ಗುರು. ಓಕೆ, ಟೀಮ್ ವೈಪೌಟ್ ಮಚ್ಚಿ, ಟೀಮ್ ವೈಪೌಟ್. ಅದು ಫೈನಲ್ ಫೈಟ್ ಅಂತೆ, ಫೈನಲ್ ಫೈಟ್. ಓಕೆ, ಜಲ್ದಿ ಜಲ್ದಿ ಹೀಲ್ ಮಾಡ್ಕೊಳ್ತೆ. ಇನ್ನು ಲಾಬಿಯಲ್ಲಿ ಐದೇ ಜನ ಉಳ್ಕೊಂಡವ್ರು ಮಚ್ಚಿ, ಐದೇ ಜನ ಉಳ್ಕೊಂಡವ್ರೆ. ಆಲ್ರೆಡಿ ಹತ್ತು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ನಂದು. ನಾ ಐದು ಜನ ಅಂದ್ರೆ ನಾನೊಬ್ಬ, ಒಂದು ಸ್ಕ್ವಾಡ್ ಐತೆ ಗುರು. ಇಲ್ಲಿಗೆ ನಾನು ಹತ್ತು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಂಗೆ ಯಾರ್ಯಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಲಾಸ್ಟ್ ಝೋನ್ ಮಚ್ಚಿ, ಒನ್ ವರ್ಸಸ್ ಫೋರ್ ಫೈಟ್. ಹಾಂ, ಒಬ್ಬ ಸತ್ನಾ? ನಾಲ್ಕೇ ಜನ ಇದ್ದೇವೆ. Okay, one versus four fight ಮಚ್ಚಿ, ನೋಡುವ ಏನಾಗುತ್ತಂತ. ನಾನು XM eight ಬಿಟ್ಟು ಏಕೆ ತಗೊಂಡು ದೊಡ್ಡ ತಪ್ಪು ಮಾಡಿದೆ ಮಚ್ಚಿ. ಆಗ ಆಗ XM eight ಏನಾದ್ರು ಕೈಯಲ್ಲಿ ಇದ್ದಿದ್ರೆ ಸೈಕ್ ಆಗ್ತಿತ್ತು. ಏನಕ್ಕೂ ಇವತ್ತು ಫುಲ್ XM eight ನನ್ನ ಕೈಯಲ್ಲಿ ಚೆನ್ನಾಗಿ ವರ್ಕ್ ಆಗ್ತಿದೆ. ಓಕೆ, ಲಾಬಿಯಲ್ಲಿ ಒಬ್ಬ ಎಕ್ಸ್ಟ್ರಾ ಬಂದ. ನಾ ಒನ್ ವರ್ಸಸ್ ಫೋರ್ ಅಲ್ಲ, ಇದು ಒನ್ ವರ್ಸಸ್ ಫೈವ್. ಓಕೆ, ನೋಡುವ ಮಚ್ಚಿ, ಒನ್ ವರ್ಸಸ್ ಫೈವ್. ಏನು ಈ ಮ್ಯಾಚ್ ಬೂಯ ಮಾಡ್ಬೋದಾ? X M eight plus M P five two upgraded two ಏನು ಅನ್ಸುತ್ತೆ ನಿಮಗೆಲ್ಲ? ಕಮೆಂಟ್ ಮಾಡಿ ತಿಳಿಸಿ. XM eight power ತೋರಿಸುವಂಥ ಟೈಮ್ ಬಂದಿದೆ ಮಚ್ಚಿ. ಲಾಸ್ಟ್ round one versus four. Okay, ಅರವತ್ಮೂರು ಏಟ್, ಒಂದು ನಾಲ್ಕು ಆಯಿತು. ಇನ್ನೊಬ್ಬ ಇದ್ದಾನೆ. ಎರಡು ನಾಲ್ಕು ಮಚ್ಚಿ. ಇಲ್ಲಿ ಮೂರನೇ ಅವನಿದ್ದಾನೆ. ಮೂರು ನಾಲ್ಕು. ಲಾಸ್ಟ್ ಒಬ್ಬ ಉಳ್ದಾನೆ, ಲಾಸ್ಟ್ ಒಬ್ಬ ಉಳ್ದಾನೆ. ಏ ಬೂಯ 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 ಗುರು! ಇಲ್ಲಿಗೆ ನನ್ನ ಹದಿನಾಲ್ಕು ಕಿಲ್ಲು. ಬೂಯ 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 ಕೂಡ ಆಗಿದೆ ಇಲ್ಲಿ.